ಮೇಡಮ್ ಅವರು ರಬ್ಕವಿ ರಬ್ಕವಿ ಅವರು ಮೋದಿಕೇರ್ ಮುಂಚೆ ಅವರೊಬ್ರು ಸೈನ್ಸ್ ಸ್ಟೂಡೆಂಟ್ ಆಗಿದ್ರು. ಬಟ್ ಅವರಿಗೆ ಮಲ್ಟಿಪಲ್ ಡಿಸಾರ್ಡರ್ಸ್ ಇತ್ತು. ತುಂಬಾ ರೀತಿಯ ಹೆಲ್ತ್ ಸಮಸ್ಯೆಗಳಿಂದ ಅವರು ಫೇಸ್ ಮಾಡ್ತಿದ್ರು. ಫಿಸಿಕಲ್ ಫಿಸಿಕಲ್ ಡಿಫಿಕಲ್ಟೀಸ್ ಜೊತೆ ಅವರಿಗೆ ಡಿಪ್ರೆಷನ್ ಹೇಳುವಂತದ್ದು ಇತ್ತು. ಯಾಕಂದ್ರೆ ಹೆಲ್ತ್ ಇಶ್ಯೂ, ಕಾಲೇಜ್ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಸೈನ್ಸ್ ಸ್ಟೂಡೆಂಟ್ ಇದ್ರು, ಕಂಪ್ಲೀಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಡಿಗ್ರಿ, ಯಾಕಂದ್ರೆ ಡ್ರಾಪ್ ಔಟ್ ಮಾಡ್ಲೇಬೇಕಾಯ್ತು ಹೆಲ್ತ್ ಸಮಸ್ಯೆಯಿಂದ. ಅಂಡ್ ಮೋದಿಕೇರ್ ಹೇಗೆ ಇಂಟ್ರೊಡ್ಯೂಸ್ ಆಯ್ತು ಹೇಳಿದ್ರೆ, ಮೋದಿಕೇರ್ ಅವರಿಗೆ ಇಂಟ್ರೊಡ್ಯೂಸ್ ಆಗ್ಲಿಕ್ಕೆ ಮೇನ್ ರೀಸನ್ ಚಿನ್ಮಯ್ ಸರ್. ಅವರು ಇವರು ಫ್ರೆಂಡ್ಸ್ ಆಗಿರ್ತಾರೆ. ಸೊ ಇಬ್ರು ಫ್ರೆಂಡ್ಸ್ ಆಗಿದ್ರು. ಅಂಡ್ ಅಮ್ಮನಿಗೆ ಏನೋ ಒಂದು ಸಣ್ಣ ಹೆಲ್ತ್ ಸಮಸ್ಯೆಗೋಸ್ಕರ ಇವರ ಪ್ರಾಡಕ್ಟ್ ಅನ್ನ ತಕೊಂಡಿರ್ತಾರೆ ಚೈತ್ರ ಅವರ ಅಮ್ಮನಿಗೋಸ್ಕರ. ಸೊ ಅಮ್ಮ ಹುಷಾರಾಗ್ತಾರೆ. ಸೊ ಅದಕ್ಕೋಸ್ಕರ ಇವರು ಸಹ ಪ್ರಾಡಕ್ಟ್ ಏನಂತ ನೋಡ್ಲಿಕ್ಕೆ ಹೋಗ್ತಾರೆ. ಸೊ ಪ್ರಾಡಕ್ಟ್ ಅನ್ನ ತೆಕ್ಕೊಳ್ಳುವಾಗ ಅವರು ಇಲ್ಲಿಯ ಈವೆಂಟ್ ಅನ್ನ ಸಹ ಅಟೆಂಡ್ ಆಗ್ತಾರೆ. ಏನಂತ ನೋಡುವ ಅಂತ ಇಲ್ಲಿಯ ಜೋಶ್, ಇಲ್ಲಿಯ ಒಂದು ಎನರ್ಜಿ, ಅವ್ರು ಹೇಳ್ತಾರೆ ನನ್ನ ಒಳಗಿರುವಂತ ಡಿಪ್ರೆಷನ್ ಇರ್ಬೋದು ಕಂಪ್ಲೀಟ್ಲಿ ಹೋಗ್ಲಿಕ್ಕೆ ರೀಸನ್ ಆಗಿರುವಂತದ್ದು ಇಲ್ಲಿಯ ಎನರ್ಜಿ, ಇಲ್ಲಿ ಸಿಕ್ಕಿರುವಂತದ್ದು. ಫಿಸಿಕಲ್ ಅಲ್ಲಿ ಬಾಡಿಯಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಇಶ್ಯೂಸ್ ಇರ್ಬೋದು, ಬಟ್ ಮೆಂಟಲಿ ಫಿಟ್ ಆಗ್ಲಿಕ್ಕೆ ಇಲ್ಲಿಯ ಒಂದು ಟ್ರೈನಿಂಗ್ಗಳು ನನ್ಗೆ ಮರುಹುಟ್ಟನ್ನ ಕೊಟ್ಟಿದೆ. ಬದುಕಲ್ಲಿ ಆಸೆಯನ್ನ ಹುಟ್ಟಿಸಿರುವಂತದ್ದು ಇದೇ ಒಂದು ಫೀಲ್ಡ್, ನನ್ನೊಳಗೆ ಕನಸುಗಳನ್ನ ತುಂಬಿರುವಂತದ್ದು ಮೋದಿ ಕೇರ್ ಅಂತ ಆ ಚೈತ್ರ ಮೇಡಮ್ ಅವ್ರು ಹೇಳ್ತಾರೆ. ಒಂದು ಸ್ಟೂಡೆಂಟ್ ಆಗಿ ಬಂದವರು ಇವತ್ತು ಇಷ್ಟು ದೊಡ್ಡ ಸಕ್ಸಸ್ ಅನ್ನ ಪಡ್ಕೊಂಡಿರುವಂತದ್ದು ಇಲ್ಲಿ ನಮ್ಗೆ ಕಾಣ್ತಿರ್ಬೋದು. ಅವರ ಅಚೀವ್ಮೆಂಟ್ಸ್ ಗಳಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳಿರ್ಬೋದು. ಸೊ ವೆಲ್ನೆಸ್ ಅಲ್ಲಿ ತುಂಬಾ ಜನರಿಗೆ ತನ್ಗೆ ಆರೋಗ್ಯ ಸಿಕ್ಕಿತ್ತು. ಸೊ ತುಂಬಾ ಜನರಿಗೆ ಆ ಒಂದು ಆರೋಗ್ಯ ಸಿಗ್ಬೇಕು ಹೇಳುವಂತ ರೀಸನ್ಗೆ ತುಂಬಾ ಜನರಿಗೆ ವೆಲ್ನೆಸ್ ಬಗ್ಗೆ ಅವರು ಏನು ಸ್ಟಡಿ ಮಾಡ್ಕೊಂಡು ರಿಸಲ್ಟ್ ಅನ್ನ ತೆಗ್ದಿದ್ದಾರೆ. ವೆಲ್ನೆಸ್ ಸ್ಟಡಿ ಮಾಡ್ತಾರೆ, ತುಂಬಾ ಜನರಿಗೆ ಪ್ರಾಡಕ್ಟ್ ಕೊಡ್ತಾರೆ ಅಂಡ್ ರಿಸಲ್ಟ್ ಅನ್ನ ತೆಗ್ದಿದ್ದಾರೆ. ಅಂಡ್ ಅಗ್ರಿಕಲ್ಚರಲ್ ಸಹ ತುಂಬಾ ನಾಲೆಜ್ ಅನ್ನ ತೆಕ್ಕೊಂಡಿರುವಂತದ್ದು ಇರ್ಬೋದು. ಅಂಡ್ ಫ್ಯಾಮಿಲಿಯಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಪೋಸ್ ಖಂಡಿತವಾಗ್ಲು ಎಲ್ರಿಗೂ ಇರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಯಾರು ಸಪೋರ್ಟ್ ಇರಲ್ಲ. ಬಟ್ ಅಚೀವ್ಮೆಂಟ್ಗಳು, ನಮ್ಮ ಸತತ ಹೋರಾಟ ಎಲ್ಲಿ ತನಕ ನಮ್ಮಂತಾರೆ ಅಂತ ಹೇಳಿದ್ರೆ, ಇವತ್ತು ಅವರು ಸ್ಕೂಟಿಯನ್ನ ಸಹ ಅಚೀವ್ ಆಗಿದ್ದಾರೆ. ಆ ಮೋದಿ ಕೇರ್ ಮುಖಾಂತರ ಸ್ಕೂಟಿಯನ್ನ ಸಹ ತೆಕ್ಕೊಂಡಿದ್ದಾರೆ. ಅಂಡ್ ಮನೆಯಲ್ಲಿರು ಅಕ್ಕ, ಆ, ತಂಗಿ ಮತ್ತೆ ತಮ್ಮ ಇರ್ಬೋದು, ಇವರ ಜೊತೆ ಬಿಸ್ನೆಸ್ ಅಲ್ಲಿ ಕೈ ಜೋಡಿಸಿದ್ದಾರೆ. ಅಂಡ್ ಇವ್ರು ಹೇಳ್ತಾರೆ, ನನ್ನ ಸ್ಟ್ರೆಂತ್ ಹೇಳಿದ್ರೆ ಚಿನ್ಮಯ್ ಸರ್, ನನ್ನ ತಂಗಿ, ನನ್ನ ತಮ್ಮ ಅಂಡ್ ನನ್ನ ಎಂಟೈರ್ ಟೀಮ್ ಅಂತ ಇವರು ಮೆನ್ಷನ್ ಮಾಡ್ತಾರೆ. ಅಂಡ್ ತುಂಬಾ ಖುಷಿಯಾಗಿದ್ದೇನೆ ಮೇಡಮ್. ಬೆಡ್ ಅಲ್ಲಿ ಮಲ್ಕೊಂಡು ಇರ್ತಿದ್ದೆ, ಬಟ್ ಇವತ್ತು ನಾನು ತುಂಬಾ ಏನು ಟ್ರಾವೆಲ್ ಮಾಡ್ತೇನೆ, ಯಾವುದೇ ಒಂದು ಪ್ರಾಬ್ಲಮ್ ಅಂತ ಅನ್ನಿಸ್ತಿಲ್ಲ. ಆ ಇವ್ರು ಹೇಳ್ತಾರೆ ನಂಗೆ ಇಲ್ಲಿ ಸಿಕ್ಕಿರುವಂತದ್ದು ಪಾಸಿಟಿವಿಟಿ, ಕರೇಜ್. ಬೆಡ್ ರಿಡನ್ ಅಲ್ಲಿ ಇದ್ದವಳಿಗೆ ಇವತ್ತು ಓಡಾಡ್ಲಿಕ್ಕೆ ಸಾಥ್ ಕೊಟ್ಟಿರುವಂತದ್ದು ಮೋದಿ ಕೇರ್. ಯಾವ ಹೆಲ್ತ್ ಇಶ್ಯೂ ಇದ್ರು ನನ್ಗೆ ಭಯ ಇಲ್ಲ, ಅಥವಾ ಸಣ್ಣ ಪುಟ್ಟದಕ್ಕೆ ನಾನು ಹೆದರುದಿಲ್ಲ. ಅಂಡ್ ಇವತ್ತು ನನ್ನ ಫ್ಯಾಮಿಲಿ ಇನ್ಕಮ್ ಬಂದು ಒಂದು ಲಕ್ಷ ನನ್ನ family income nearly one lakh ಇದೆ ಅಂತ ಪ್ರೌಡ್ ಆಗಿ ಹೇಳ್ತಿದ್ರು. ತುಂಬಾ ಖುಷಿ ಆಯ್ತು madam, all the very best, ತುಂಬಾ ಒಳ್ಳೇದಾಗ್ಲಿ. ಸಿ ಅವರು ಕಟ್ಟಿರುವಂತ ಟೀಮ್ ಅಂಡ್ ಅವರ ಒಂದು ಸ್ಟ್ರೆಂತ್ ಹೇಳುವಂತದನ್ನ ಅವರ ಫೋಟೋದಲ್ಲಿ ತೋರಿಸಿದ್ದಾರೆ. ಸೊ ಎಂತ ಒಂದು ಟೀಮ್, ಅವರ ಒಂದು ಡ್ರೆಸ್ಸಿಂಗ್ ಇರ್ಬೋದು, ಅವರ ಒಂದು ಸ್ಟೈಲ್ ಇರ್ಬೋದು, ಸೊ ಎಲ್ರಿಗೂ inspiration and congratulations, all the very best ಅಂತ ಹೇಳ್ತೇನೆ. ಸೊ ಎಸ್, ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಬ್ರು ಲೇಡಿ.